ನಮಸ್ಕಾರ, ನನ್ನ ಹೆಸರು ವರ್ಷಿತಾ, ಬೆಂಗಳೂರಿನಿಂದ. ನನ್ನ ಈ ಒಂದು ವಿಡಿಯೋ ಜೇನುಡಿ ಭಾಷಣ ಸ್ಪರ್ಧೆಗಾಗಿ. ಕನ್ನಡ ಕರ್ನಾಟಕ ರಾಜ್ಯದ ನವೆಂಬರ್ ತಿಂಗಳ ಉತ್ಸವ ಮಾತ್ರವಲ್ಲ, ಕನ್ನಡ ಕರ್ನಾಟಕ ಕನ್ನಡಿಗರ ಮನದಂಗಳದ ಉತ್ಸಾಹ. ಅರಿಶಿಣ ಕುಂಕುಮ ಕನ್ನಡ ಧ್ವಜದ ಬಣ್ಣ ಮಾತ್ರವಲ್ಲ, ಅದು ಕನ್ನಡಾಂಬೆಯ ಕನ್ನಡತಿಯರ ಅಭಿಮಾನ. ಕರ್ನಾಟಕದಲ್ಲಿ ಬಳಸಲಾಗುವ ಕನ್ನಡ ಭಾಷೆಯನ್ನು ದೇಶದ ಪ್ರಮುಖ ಭಾಷೆಗಳಲ್ಲಿ ಒಂದಾಗಿ ಭಾರತೀಯ ಸಂವಿಧಾನವು ಗುರುತಿಸಿದೆ. ಅಶೋಕ ಶಿಲಾಶಾಸನಗಳ ಮೂಲಕ ಭಾರತದೆಲ್ಲೆಡೆ ಆರಂಭಿಕ ಲಿಪಿಯಾಗಿ ಜನಪ್ರಿಯಗೊಂಡು ಎಲ್ಲ ಆಧುನಿಕ ಭಾರತೀಯ ಭಾಷೆಗಳಿಗೆ ಮೂಲ ಲಿಪಿಯಾದ ಬ್ರಾಹ್ಮಿ ಲಿಪಿಯಿಂದ ಕನ್ನಡ ಭಾಷೆಯ ಲಿಖಿತ ಲಿಪಿ ರೂಪಗಳು ಕಂಡುಬಂದಿದೆ. ಕ್ರಿಸ್ತಶಕ ನಾನೂರ ಕ್ರಿಸ್ತಶಕ ನಾನೂರ ಐವತ್ತಕ್ಕೆ ಸೇರಿದ ಹಲ್ಮಿಡಿ ಶಾಸನದಲ್ಲಿ ಕನ್ನಡದ ಲಿಖಿತ ಲಿಪಿ ಪ್ರಾರಂಭಿಕ ರೂಪವು ದೊರೆತಿದೆ. ವಿಜಯನಗರ ಅರಸರಿಗೆ ಸೇರಿದ ಅನೇಕ ದಾಖಲೆಗಳು ಕನ್ನಡದಲ್ಲಿದೆ. ವಿಜಯನಗರ ಸಾಮ್ರಾಜ್ಯದ ಕೆಳದಿ ನಾಯಕರು ಹಾಗೂ ಮೈಸೂರಿನ ಒಡೆಯರು ರಾಜ್ಯದ ಏಕೈಕ ಆಡಳಿತ ಭಾಷೆಯನ್ನಾಗಿ ಕನ್ನಡವನ್ನು ಬಳಸುತ್ತಿದ್ದರು. ಕುತೂಹಲವೆಂದರೆ ಕನ್ನಡ ಶಾಸನಗಳು ಕರ್ನಾಟಕದಲ್ಲಿ ಮಾತ್ರವಲ್ಲದೆ ತಮಿಳುನಾಡು, ಆಂಧ್ರಪ್ರದೇಶ, ತೆಲಂಗಾಣ, ಮಹಾರಾಷ್ಟ್ರ ಹಾಗೂ ಕೆಲವೊಮ್ಮೆ ಉತ್ತರ ಭಾಗದ ಮಧ್ಯಪ್ರದೇಶದಲ್ಲಿ ಕಂಡುಬರುತ್ತದೆ. ಹೌದು, ಮಧ್ಯಪ್ರದೇಶದ ರಾಷ್ಟ್ರಕೂಟ ರಾಜವಂಶದ ಕೃಷ್ಣ ಮೂರು ಇವರ ಆಳ್ವಿಕೆಯಲ್ಲಿದೆ ಎಂದು ನಂಬಲಾದ ಜಬ್ಬಲ್ಪುರ ಬಳಿ ಕನ್ನಡ ಶಾಸನವು ಕಂಡುಬಂದಿದೆ. ಇದು ಭಾರತದ ಅಂದಿನ ನಗರಗಳ ಅಂತರ ಸಂವಹನ ಹಾಗೂ ಭಾಷೆಯ ವ್ಯಾಪ್ತಿಯ ಬಗ್ಗೆಯೂ ಹೇಳುತ್ತದೆ. ಕರ್ನಾಟಕ ರಾಜ್ಯವು ಆರು ರಾಜ್ಯಗಳೊಂದಿಗೆ ಗಡಿಯನ್ನು ಹಂಚಿಕೊಂಡಿದೆ. ಕರ್ನಾಟಕದಲ್ಲಿರುವ ಪ್ರತಿಯೊಂದು ಜಿಲ್ಲೆಗಳು ಒಂದಲ್ಲ ಒಂದು ವಿಶೇಷತೆಯಿಂದ ಕೂಡಿದೆ. ಕೋಲಾರ ಬಂಗಾರಕ್ಕೆ, ಮೈಸೂರು ಸಂಸ್ಕೃತಿಗೆ, ಬೆಂಗಳೂರು ಉದ್ಯಾನಗಳಿಗೆ, ದಾವಣಗೆರೆ ಬೆಣ್ಣೆ ದೋಸೆಗೆ, ರಾಮ ಹಾಗೂ ಚಾಮರಾಜನಗರಗಳು ರೇಷ್ಮೆಗೆ, ಹೀಗೆ ಒಂದಲ್ಲ ಒಂದು ವಿಶೇಷತೆಯಿಂದ ಪ್ರಖ್ಯಾತಿಗೊಳಿಸಿ ಹೆಸರುವಾಸಿಯಾಗಿದೆ. ಭಾರತ ದೇಶದಲ್ಲೇ ಕರ್ನಾಟಕದ ಜನಪದ ಸಂಸ್ಕೃತಿ ಅತ್ಯಂತ ಶ್ರೀಮಂತವಾಗಿದೆ. ಡೊಳ್ಳು ಕುಣಿತ, ವೀರಗಾಸೆ, ಭರತನಾಟ್ಯ, ಕರಗ, ಹುತ್ತರಿ, ಸೋಮನ ಕುಣಿತ, ಸುಗ್ಗಿ ಕುಣಿತ ಹೀಗೆ ವಿವಿಧ ಸಾಂಪ್ರದಾಯಿಕ ಕಲೆಗಳನ್ನು ಹೊಂದಿದೆ. ಕರ್ನಾಟಕದ ನದಿಗಳಾದ ಅರ್ಕಾವತಿ, ವೇದಾವತಿ, ತುಂಗಭದ್ರಾ, ಶಿಂಷಾ, ಕಾವೇರಿ, ಕೃಷ್ಣ ಹೀಗೆ ಎಲ್ಲ ನದಿಗಳು ಸಮುದ್ರವನ್ನು ಸೇರುವ ಮುನ್ನ ನಮ್ಮ ದಾಹವನ್ನು ಇಂಗಿಸುತ್ತಿದೆ. ತುಂಬಿದ ಕೊಡ ತುಂಬಿದ ಕೊಡ ತುಳುಕುವುದಿಲ್ಲ ಎಂಬಂತೆ ಕನ್ನಡ ಕರ್ನಾಟಕ ತನ್ನ ಕಲೆ, ಸಂಸ್ಕೃತಿ ವೈಭವಗಳಿಂದ ಸಂಪೂರ್ಣವಾಗಿದೆ. ವಿವಿಧತೆಯಲ್ಲಿ ಏಕತೆಯನ್ನು ಸಾರುತ್ತಿದೆ. ಕನ್ನಡ ಕರ್ನಾಟಕ ಎಂದಿಗೂ ಚಿನ್ನದ ನಾಡೆ, ಕನ್ನಡ ಕರ್ನಾಟಕ ಎಂದಿಗೂ ಕರುನಾಡೆ. ಕನ್ನಡ ಬರೀ ಕಾಗುಣಿತ ಮಾತ್ರವಲ್ಲ, ಕನ್ನಡ ನಮ್ಮೆಲ್ಲರ ನಾಡಿಮಿಡಿತ ಹಾಗೂ ಎದೆ ಬಡಿತ.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಜೈ ಕರ್ನಾಟಕ ಮಾತೆ. ನಮಸ್ತೆ.